5ನೇ ತರಗತಿ ಕನ್ನಡ ಪದ್ಯಭಾಗ ಐದು ಕರಡಿ ಕುಣಿತ. ಇದು ದ ರಾ ಬೇಂದ್ರೆಯವರು ಬರೆದಿರುವಂತಹ ಕವನವಾಗಿದೆ, ಪದ್ಯವಾಗಿದೆ. Da Ra Bendre. ಪ್ರವೇಶ. ಕರಡಿ ಕುಣಿತ ಕವನವು ಬೇಂದ್ರೆಯವರ ಸರಳ ಕವನಗಳಲ್ಲಿ ಒಂದು. ಈ ಕವನವನ್ನು ಓದುತ್ತಾ ಹೋದಂತೆ ಕವನದ ಒಡಲಿನಲ್ಲಿರುವ ಶೋಷಣೆಯ ಸಂಕೀರ್ಣತೆಯು ಅನುಭವವೇದ್ಯವಾಗುವುದು. ಈ ಕವನದ ಅಂತ್ಯದಲ್ಲಿ ಬೇಂದ್ರೆಯವರು ಮಾನವನ ಬುದ್ಧಿಯ ಕುಣಿತ ಎಲ್ಲ ಪ್ರಾಣಿಗಳ ಕುಣಿತಕ್ಕಿಂತ ಮಿಗಿಲಾದುದು ಎಂಬ ತತ್ವವನ್ನು ಸಾರುತ್ತಾರೆ. ಕರಡಿ ಕುಣಿತ. ಕಬ್ಬಿಣ ಕೈಗಡಗ ಕುಣಿಗೋಲು ಕೂದಲು ಕಂಬಳಿ ಹೊಂದವ ಬಂದಾನ, ಗುಣುಗುಣುಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯನಾಡಿಸುತ್ತ ನಿಂದಾನ. ಕರಡಿ ಆಡಿಸುವವನು ಹೇಗಿದ್ದಾನೆ ಅಂದರೆ ಅವನ ಕೈಯಲ್ಲಿ ಕಬ್ಬಿಣದ ಕಡಗವಿದೆ, ಕುಣಿಗೋಲಿದೆ, ಕೂದಲು ಕಂಬಳಿ ಕಂಬಳಿ ಇದು ಅವನ ಹೆಗಲ ಮೇಲಿರುವಂತಹ ಕಂಬಳಿ, ಅದನ್ನು ಹೊತ್ಕೊಂಡು ಬಂದಿದ್ದಾನೆ. ಗುಣುಗುಣುಗುಟ್ಟುತ್ತಾ ಕಡಗವ ಕುಟ್ಟುತ್ತಾ, ಅವನು ಮಾತಾಡ್ಕೊತ ಗುಣುಗುಣುಗುಟ್ಟುತ್ತಾ ಕರಡಿಯನ್ನಾಡಿಸುತ್ತಾ ಬಂದಿದ್ದಾನೆ. ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ, ದಣಿಯಾರ ಮನಿಮುಂದ ಕಾವಲು ಮಾಡಣ್ಣ ದಣಿದಾನ ಕೊಡುವನು ಅಂದಾನ. ಅವನು ಹಿಡಿದುಕೊಂಡು ಬಂದಿರುವಂತಹ ಕಡ ಕರಡಿ ಯಾವ ಕಾಡಲ್ಲಿರೋ ಜೇನನ್ನು ಉಂಡು ಆರಾಮಾಗಿ ಇತ್ತು, ಅದನ್ನು ಅವನು ಹಿಡ್ಕೊಂಡು ತಂದಿದ್ದಾನೆ. ದಣಿಯಾರ ಮುಂದೆ ದಣಿಯಾರ ಮನೆ ಮುಂದೆ ಕಾವಲು ಮಾಡಣ್ಣ ದಣಿದಾನ ಕೊಡುವನು ಅಂದಾನ. ದಣಿಯ ಮನೆಯ ಮುಂದೆ ಕಾವಲು ಮಾಡಿದರೆ ಅವರು ನಿಮಗೆ ದಾನವನ್ನು ಕೊಡ್ತಾರೆ ಅಂತ ಹೇಳ್ತಾ ಇದ್ದಾನೆ. ತ್ರೇತಾಯುಗದ ರಾಮನ್ನ ದ್ವಾಪರದ ಕೃಷ್ಣನ್ನ ಕಲಿಯುಗದ ಕಲ್ಕಿನ ಕಂಡಾನ, ಜಾಂಬೂ ನದಿ ದಂಡೆಯ ಜಂಬೂ ನೇರಳೆ ಹಣ್ಣು ಕೃತಯುಗದ ಕೊನೆಗೀವ ಉಂಡಾನ. ಆ ಕರಡಿ ಎಂತಹದ್ದು ಅಂದರೆ ತ್ರೇತಾಯುಗದಲ್ಲಿರುವಂತಹ ರಾಮನನ್ನು ನೋಡಿದೆ, ದ್ವಾಪರದ ಕೃಷ್ಣನನ್ನು ನೋಡಿದೆ, ಮತ್ತು ಈಗಿನ ಕಲ್ಕಿನ ಸಹ ನೋಡಿದೆ, ಮತ್ತು ಜಾಂಬೂ ನದಿ ದಂಡೆ ಮೇಲಿರುವಂತಹ ಜಂಬೂ ನೇರಳೆ ಹಣ್ಣನ್ನು ತಿಂದು ಕೃತಯುಗದ ಕೊನೆಗೀವ ಉಂಡಾನ.
ಈಗ ಇವನು ಈ ಕೃತಯುಗದಲ್ಲಿ ಬಂದಿದ್ದಾನೆ. ಬಂದಾರೆ ಬರ್ರವ್ವ ಕಂದಾನ ತರ್ರವ್ವ, ಅಂಜಿಕಿ ಗಿಂಜಿಕಿ ಕೊಂದಾನ, ರೋಮ ರೋಮಗಳಲ್ಲಿ ಬಿ ಭೀಮರಕ್ಷಿಯ ಬಲ, ಕೊರಳಾಗ ಕಟ್ಟೀರಿ ಒಂದಾನ. ನಮ್ಮ ಮನೆಗಳ ಹತ್ರನೂ ಬರ್ತಾರೆ ಅಲ್ವಾ, ಕರಡಿಯ ಕೂದಲನ್ನು ಮಕ್ಕಳಿಗೆ ಕಟ್ಟಿದ್ರೆ ಭಯ ಅಂಜಿಕೆ ಎಲ್ಲ ಹೋಗುತ್ತೆ ಅಂತ. ಅದೇ ರೀತಿ ಮಾ ತಾಯಂದಿರಿಗೆ ಹೇಳ್ತಿದ್ದಾನೆ, ನಿಮ್ಮ ಮಕ್ಕಳನ್ನು ಕರ್ಕೊಂಬನ್ನಿ, ಭಯ ಅಂಜಿಕೆಯನ್ನು ಈ ರೋ ಕರಡಿಯ ಒಂದು ರೋಮವನ್ನು ಕೂದಲ ಎಳೆಯನ್ನು ತೆಗೆದು ಮಕ್ಕಳಿಗೆ ಕಟ್ಟಿದ್ರೆ ಅವರಲ್ಲಿರುವಂತಹ ಭಯ ಅಂಜಿಕೆ ಎಲ್ಲವೂ ಹೋಗುತ್ತೆ. ಅದಕ್ಕೆ ಅವರಿಗೆಲ್ಲ ಭೀಮರಕ್ಷಿಯ ಬಲ ಬರುತ್ತೆ. ಕುಣಿಯಾಲೆ ಮಗನೇ ನೀ ಅನ್ನೋದೊಂದೇ ತಡ, ತನ್ನನ ತಾನನ ತಂದನ, ಮುದ್ದು ಕೂಸಿನ ಹಾಂಗ ಮುಸುಮುಸು ಮಾಡುತ್ತಾ ಕುಣಿದಾನ ಕುಣಿತಾವ ಚಂದಾನ. ಕರಡಿಗೆ ಕುಣಿ ಅಂತ ಹೇಳೋದೇ ತಡ ಅದು ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಾಗತ್ತೆ. ಎಲ್ಲರಿಗೂ ಖುಷಿಯಾಗುವಂತೆ ಅದು ಕುಣಿಯುತ್ತೆ. ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಪಡೆದಾನ ಬಂದಾನ, ಕುಣಿಸುವವರ ಹೊಟ್ಟಿ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ. ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ಅವನು ಯಾರು ಅವನನ್ನು ಕುಣಿಸ್ತಾರೋ ಅವರಿಗೆ ಅವ್ರಿಗೆ ಅದೇ ಕೆಲಸ ಆಗಿರುತ್ತೆ. ಅವರ ಹೊಟ್ಟೆಪಾಡಿಗೆ ಅದೇ ಕರಡಿ ಕುಣಿಸ್ಕೊಂಡೇ ಅವರು ಜೀವನವನ್ನು ಸಾಗಿಸ್ತಾರೆ ಸಾಗಿಸುತ್ತಿರ್ತಾರೆ. ಹಾಗಾಗಿ ಅವರ ಹೊಟ್ಟೆಯನ್ನು ತುಂಬಿಸಲು ಇದು ತನ್ನ ಕುಣಿ ಕುಣಿತವನ್ನು ಆಡಿ ಅದು ಅವರ ಹೊಟ್ಟೆಯನ್ನು ತುಂಬಿಸತ್ತೆ. ಹಾಗೆ ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ, ಯಾರನ್ನು ತನ್ನನ್ನು ಕುಣಿಸ್ತಾರೋ ಅವರ ಹೊಟ್ಟೆ ತಣ್ಣಗಾಗಲಿ ಎಂದು ಅದು ಕೈ ಮುಗಿಯುತ್ತೆ. ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ, ಪ್ರಾಣದ ಈ ಪ್ರಾಣಿ ಹಿಂದ್ಯಾನ, ಕರಡಿಯ ಹೆಸರಿಲೆ ಚಾರಿತಾರ್ಥ ನಡೆಸ್ಯಾನ, ಪರಮಾರ್ಥ ಎಂಬಂತೆ ಬಂದಾನ. ಮನುಷ್ಯ ಈ ಪ್ರಾಣಿಯನ್ನು ತನಗೆ ಮನ ಬಂದಂತೆ ತನಗೆ ತನ್ನ ಸ್ವಾರ್ಥಕ್ಕಾಗಿ ಈ ಪ್ರಾಣಿಯನ್ನು ಅವನು ಕುಣಿಸ್ತಿದ್ದಾನೆ. ತನ್ನ ಜೀವನ ನಡೆಸಲು ಈ ಕರಡಿಯ ಹೆಸರಿನಲ್ಲಿ ಅವನು ತನ್ನ ಜೀವನವನ್ನು ನಡೆಸ್ಕೊತಾ ಇದ್ದಾನೆ. ಈ ಮಾನುಷ ಎಂದೆಂದೂ ಕವಲೆತ್ತು ಕೋಡಾಗ ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲುಹುದು ಕವಿ ಕಂಡು ನುಡಿದಾನ. ಇಲ್ಲಿ ಕರಡಿ ಕುಣಿತಕ್ಕಿಂತ ಅದನ್ನು ಕುಣಿಸುವವರ ಬುದ್ಧಿ ತುಂಬ ತುಂಬ ಇದೆ ಅಂತ ಹೇಳ್ತಾರೆ. ನರರ ಬುದ್ಧಿ, ಮನುಷ್ಯನ ಬುದ್ಧಿ ಹೇಗಿದೆ ಅಂದರೆ ಅವನ ಆ ಪ್ರಾಣಿಯನ್ನು ಪಳಗಿಸಿ ಅವನ ಜೀವನವನ್ನು ನಡೆಸ್ತಾ ಇದ್ದಾನೆ. ಅವನ ಆ ಕರಡಿಯನ್ನು ಕುಣಿಸ್ಬಿಟ್ಟು ಇವನು ಅವನ ಜೀವನವನ್ನು ಸಾಗಿಸ್ತಿದ್ದಾನೆ. ಹಾಗಾಗಿ ಆ ಕರಡಿ ಕುಣಿತಕ್ಕಿಂತ ಇವನ ಬುದ್ಧಿಯ ಕುಣಿತ ಮಿಗಿಲಾದದ್ದು ಎಂದು ಕವಿ ಹೇಳಿದ್ದಾರೆ. ಪದಗಳ ಅರ್ಥ: ಕುಣಿಗೋಲು ಕುಣಿಸುವವನು ಹಿಡಿದುಕೊಳ್ಳುವ ಕೋಲು, ಕೈಗಡಗ ಕೈಗೆ ಹಾಕಿಕೊಳ್ಳುವ ಬಳೆ, ಜಾಂಬವಂತ ಅಂದರೆ ಕರಡಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕರಡಿಯನ್ನು ಕುಣಿಸುವವನ ವೇಷಭೂಷಣ ಹೇಗಿತ್ತು? ಅವನ ವೇಷಭೂಷಣ ಹೇಗಿತ್ತು? ಕರಡಿಯನ್ನು ಕುಣಿಸುವವನು ಕೈಗೆ ಕಬ್ಬಿಣದ ಕಡಗವನ್ನು ಹಾಕಿಕೊಂಡು ಕೂದಲಿನ ಕಂಬಳಿಯು ಹೊದ್ದುಕೊಂಡು ಕುಣಿಗೋಲನ್ನು ತೆಗೆದುಕೊಂಡು ಇನ್ನೊಂದು ಕೈಯಲ್ಲಿ ಚಿಕ್ಕ ಡಮರುಗ ಬಾರಿಸುತ್ತಾ ಇರುತ್ತಾನೆ. ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಕರಡಿಯು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. ಕರಡಿಯು ಏನು ಮಾಡಿದರೆ ದಣಿಯು ದಾನವನ್ನು ಕೊಡುತ್ತಾನೆ? ಕರಡಿಯು ದಣಿಯರ ಮನೆಯ ಮುಂದೆ ಕಾವಲು ಮಾಡಿದರೆ ದಣಿಯು ದಾನವನ್ನು ಕೊಡುತ್ತಾನೆ. ಕರಡಿಯು ಕೈಮುಗಿದು ಏನೆಂದು ಹಾರೈಸುತ್ತದೆ? ಕರಡಿಯು ಕೈಮುಗಿದು ಮುಗಿಲಿನ ಕಡೆ ನೋಡುತ್ತಾ ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ. ಕರಡಿಯ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದದ್ದು? ಯಾರ ಕುಣಿತ ಮಿಗಿಲಾದದ್ದು? ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದುದು ಎಂದು ಕವಿಯು ಹೇಳುತ್ತಾರೆ. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಪದ್ಯಭಾಗವನ್ನು ಅಲ್ಲಿರೋ ಪದ್ಯಭಾಗವನ್ನೇ ಇಲ್ಲಿ ಬರಿಬೇಕು. ವ್ಯಾಕರಣ ಮಾಹಿತಿ. ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಪ್ರಕೃತಿ ಭಾವ ಎನ್ನುತ್ತೇವೆ. ನಿಮಗೀಗಾಗಲೇ ಸಂಧಿ ಅಂದ್ರೇನು, ಸಂಧಿಯ ವಿಧಗಳೆಷ್ಟು, ಸಂಧಿಯನ್ನು ಹೇಗೆ ಮಾಡೋದು ಅನ್ನೋದು ನೀವು ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೀರಾ, ಹಿಂದಿನ ಪಾಠದಲ್ಲಿ ಕಲ್ತಿದ್ದೀರಾ. ಈಗ ಸಂಧಿಯ ಮುಂದಿನ ಭಾಗ ಉದಾಹರಣೆ ಅಂದರೆ ಸಂಧಿಯನ್ನು ಮಾಡೋಕ್ಕೆ ಸಾಧ್ಯವಿಲ್ಲದಂತಹ ಪದಗಳನ್ನು ನಾವು ಏನಂತ ಕರಿತೀವಿ? ಪ್ರಕೃತಿ ಭಾವ ಅಂತ ಕರಿತೀವಿ. ಅದನ್ನು ನಮಗೆ ಬಿಡಿಸೋಕ್ಕೆ ಆಗಲ್ಲ, ಅದನ್ನು ನಾವು ಪ್ರಕೃತಿ ಭಾವ ಅಂತ ಕರಿತೀವಿ. ಅಣ್ಣ ಪ್ಲಸ್ ಓಡಿ ಬಾ, ಅಣ್ಣ ಓಡಿ ಬಾ, ಈ ಪದವನ್ನು ನಾವು ಬಿಡಿಸೋಕ್ಕಾಗಲ್ಲ, ಇಲ್ಲಿ ಯಾವುದೇ ಸಂಧಿ ಕಾರ್ಯ ನಡೆಯೋಲ್ಲ. ಹಾಗಾಗಿ ಇದನ್ನು ನಾವು ಪ್ರಕೃತಿ ಭಾವ ಅಂತ ಕರಿತೀವಿ. ಇಲ್ಲಿ ಅಣ್ಣ ಮತ್ತು ಓಡಿಬಾ ಎಂಬ ಎರಡು ಪದಗಳ ನಡುವೆ ಸಂಧಿ ಕಾರ್ಯ ನಡೆಯದೆ ಈ ಪದಗಳು ಹಾಗೆಯೇ ಉಳಿದುಕೊಂಡಿವೆ. ಹಾಗಾಗಿ ಈ ಈ ಪದಗಳನ್ನು ನಾವು ಇಂತಹ ಪದಗಳನ್ನು ಏನಂತ ಕರಿತೀವಿ? ಪ್ರಕೃತಿ ಭಾವ ಅಂತ ಕರಿತೀವಿ. ನಿಮಗೆ ಸಂಧಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನನ್ನ ಇನ್ನೊಂದು ವಿಡಿಯೋ ಇದೆ ಸಂಧಿಗಳು, ಅದನ್ನು ನೀವು ನೋಡ್ಬೋದು. ಇದೇ ರೀತಿ ಕೆಲವು ಉದಾಹರಣೆಗಳನ್ನು ಗಮನಿಸಿರಿ. ಕೃಷ್ಣ ಪ್ಲಸ್ ಎಲ್ಲಿದ್ದೀಯಾ, ಕೃಷ್ಣ ಎಲ್ಲಿದ್ದೀಯಾ, ಅಕ್ಕ ಪ್ಲಸ್ ಎಲ್ಲಿರುವೆ, ಅಕ್ಕ ಎಲ್ಲಿರುವೆ, ಆ ಪ್ಲಸ್ ಅಂಗಡಿ, ಆ ಅಂಗಡಿ, ಈ ಪ್ಲಸ್ ಮನೆ, ಈ ಮನೆ. ಇದರಲ್ಲಿ ಯಾವುದೇ ಸಂಧಿ ಕಾರ್ಯ ನಡೆಯಲ್ಲ, ಇದನ್ನು ಬಿಡಿಸೋಕ್ಕೆ ಆಗಲ್ಲ. ಹಾಗಾಗಿ ಅದು ಹೇಗಿದೆಯೋ ಹಾಗೆ ಉಚ್ಚಾರ ಮಾಡ್ತೀವಿ, ಹಾಗೆ ಬರಿತೀವಿ. ಹಾಗಾಗಿ ಅದನ್ನು ನಾವು ಪ್ರಕೃತಿ ಭಾವ ಅಂತ ಕರಿತೀವಿ. ವಿರುದ್ಧಾರ್ಥಕ ಪದಗಳು. ದಿನನಿತ್ಯ ಮಾತನಾಡುವಾಗ, ಬರೆಯುವಾಗ ಬಳಸುವ ಪದಗಳಲ್ಲಿ ವಿರುದ್ಧವಾದ ಅರ್ಥವಿರುವ ಕೆಲವು ಪದಗಳನ್ನು ಇಲ್ಲಿ ಕೊಡಲಾಗಿದೆ. ಅನುಭವ, ಅನಾನುಭವ, ಆದಿ, ಅನಾದಿ, ಉತ್ತಮ, ಅಧಮ, ಉನ್ನತಿ, ಅವನತಿ, ಗರ್ವಿ, ನಿಗರ್ವಿ. ಭಾಷಾಭ್ಯಾಸ. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಇಲ್ಲಿ ಪದ ಕೊಟ್ಟಿದ್ದಾರೆ, ಈ ಪದಕ್ಕೆ ನಮಗೆ ಈ ಪದಕ್ಕೆ ಮತ್ತು ಇದರ ವಿರುದ್ಧಾರ್ಥಕ ಪದಕ್ಕೂ ನಾವು ಸ್ವಂತ ವಾಕ್ಯವನ್ನು ರಚಿಸಬೇಕು. ಅವರಿಗೆ ತಂತ್ರಜ್ಞಾನದಲ್ಲಿ ಅನುಭವವಿದೆ, ಅವರು ತಂತ್ರಜ್ಞಾನದಲ್ಲಿ ಅನಾನುಭವಿಗಳು. ವಿರುದ್ಧ ಪದಗಳಿಂದ ನಾವು ಇಲ್ಲಿ ಸ್ವಂತ ವಾಕ್ಯವನ್ನು ಮಾಡಿದ್ದೇವೆ. ಅದೇ ರೀತಿ ಇನ್ಯಾವುದಿದೆ, ಇವ್ರು ಕೊಟ್ಟಿರೋದು ಶುದ್ಧ. ಶುದ್ಧಕ್ಕೆ ಸ್ವಂತ ವಾಕ್ಯ ಶುದ್ಧ. ಕುಡಿಯುವ ನೀರು ಶುದ್ಧವಾಗಿದೆ, ಅದಕ್ಕೆ ವಿರುದ್ಧ ಪದ ಕುಡಿಯುವ ನೀರು ಅಶುದ್ಧವಾಗಿದೆ. ಶುದ್ಧ, ಅಶುದ್ಧ. ಅನುಕೂಲ. ಸಂಚಾರಕ್ಕೆ ವಾಹನಗಳು ಅನುಕೂಲವಾಗಿದೆ, ಪರಿಸರಕ್ಕೆ ವಾಹನಗಳು ಅನಾನುಕೂಲವನ್ನು ಮಾಡುತ್ತವೆ. ಅನುಕೂಲ, ಅನಾನುಕೂಲ. ಆರೋಗ್ಯ. ಉತ್ತಮ ಆಹಾರ ಆರೋಗ್ಯಕರವಾಗಿರುತ್ತದೆ, ಉತ್ತಮ ಆಹಾರ ಅನಾರೋಗ್ಯದಿಂದ ಕಾಪಾಡುತ್ತದೆ. ಆರೋಗ್ಯ, ಅನಾರೋಗ್ಯ.
ಸಫಲ. ಒಳ್ಳೆಯ ಅಭ್ಯಾಸಗಳು ಸಫಲತೆಗೆ ದಾರಿಯಾಗುತ್ತವೆ, ದುರಭ್ಯಾಸಗಳು ಅಸಫಲತೆಗೆ ದಾರಿಯಾಗುತ್ತವೆ. ಸಫಲತೆ, ಅಸಫಲತೆ. ನೆಕ್ಸ್ಟ್, ಪ್ರಕೃತಿ ಭಾವ ಎಂದರೇನು? ಪ್ರಕೃತಿ ಭಾವ ಅಂದರೆ ಇಲ್ಲೇ ಕೊಟ್ಟಿದ್ದಾರೆ. ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಪ್ರಕೃತಿ ಭಾವ ಎನ್ನುತ್ತೇವೆ. ಉದಾಹರಣೆ ಉದಾಹರಣೆಗಳನ್ನು ನೀವಿಲ್ಲಿ ಗಮನಿಸ್ಬೋದು. ಇವೆಲ್ಲವೂ ಅದಕ್ಕೆ ಉದಾಹರಣೆಗಳು. ಪ್ರಕೃತಿ ಭಾವಗಳನ್ನು ಹಾಗೂ ಸಂಧಿ ಪದಗಳನ್ನು ವಿಂಗಡಿಸಿ ಬರೆಯಿರಿ. ಇದರಲ್ಲಿ ಸಂಧಿ ಪದ, ಪ್ರಕೃತಿ ಭಾವ ಯಾವುದು ಅನ್ನೋದನ್ನು ನಾವಿಲ್ಲಿ ವಿಂಗಡಿಸಿ ಬರಿಬೇಕು. ಪ್ರಕೃತಿ ಭಾವ ಯಾವುದು ಇದರಲ್ಲಿ? ಪ್ರಕೃತಿ ಭಾವಗಳು: ಓಹೋ ನಿಧಿ ಸಿಕ್ಕಿತು, ಅಣ್ಣ ಇಲ್ಲಿ ನೋಡು, ಆ ಅರಸು ಈ ಮನೆ, ಇವೆಲ್ಲವೂ ಪ್ರಕೃತಿ ಭಾವಗಳು. ಇದನ್ನು ನಾವು ಮತ್ತೆ ಬಿಡಿಸಿ ಇದನ್ನು ಸಂಧಿ ಕಾರ್ಯ ಆಗೋದಿಲ್ಲ, ಹಾಗಾಗಿ ಇವು ಪ್ರಕೃತಿ ಭಾವ. ಅಡಿಗಲ್ಲು ಇದು ಸಂಧಿ ಪದ. ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು. ಓಕೆ, ಇಲ್ಲಿಗೆ ಈ ಕರಡಿ ಕುಣಿತ ಪದ್ಯಭಾಗದ ಎಲ್ಲ ಭಾಷಾಭ್ಯಾಸಗಳು, ಪ್ರಶ್ನೋತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.